ದೋಣಿಯ ದಾರಿಯ ನೀರಿನ ಸೆಳೆತದತ್ತ, ಭಾವನಾ ಲಹರಿಯು ಮನದ ಆಸೆಯತ್ತ. ಹುಟ್ಟು ಹಾಕದಿರೆ ದೋಣಿಗೆ ಸಮುದ್ರವೇ ಕೊನೆ, ಗುರಿಗೆ ಕಡಿವಾಣ ಹಾಕಿದರೆ ಪರಿಣಾಮಕ್ಕೆ ನಾವೇ ಹೊಣೆ. ಜೀವನದಲ್ಲಿ ನೀವು ಏನೇನು ಸಾಧಿಸಬೇಕು ಅಂದುಕೊಂಡಿರಬಹುದು, ಅದೇನೇನು ಕನಸು ಕಂಡಿರಬಹುದು, ಕಾಣುತ್ತಿರಲೂಬಹುದು. ಆದರೆ ಅವೆಲ್ಲಕ್ಕೂ ಮನಸ್ಸು ಕೊಟ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ನಾ ಎನ್ನುವುದನ್ನ ಒಮ್ಮೆ ನಿಮ್ಮ ಹೃದಯಕ್ಕೆ ನೀವೇ ಕೇಳಿಕೊಳ್ಳಿ. ಮನಸ್ಸು ಮತ್ತು ಕೆಲಸ ಇವೆರಡೂ ಇಲ್ಲವೆಂದ್ರೆ ನೀವು ಎಂಥ ಗುರಿ ಇಟ್ಕೊಂಡ್ರೂ ವ್ಯರ್ಥನೇ. ಈ ಸತ್ಯವನ್ನ ನಾನೇ ನಿಮಗೆ ಹೇಳಬೇಕೆಂದೇನೂ ಇಲ್ಲ, ನಿಮಗೂ ಅದು ಗೊತ್ತು. ಮಾಡಿದ ತಪ್ಪನ್ನೇ ಮಾಡ್ತೀನಿ ಅನ್ನೋದು ಎಷ್ಟು ಸತ್ಯವೋ, ತುಂಬಾ ಕಷ್ಟಪಟ್ಟು ಮಾಡಿರುವ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬಿಡುವುದು ಕೂಡ ಅಷ್ಟೇ ಸತ್ಯ. ಇದೇ ನಮ್ಮ ಸೋಲು, ಇದೇ ನಮ್ಮ ಭಯ, ಇದೇ ನಮ್ಮ ಗುರಿಗೆ ನಾವು ಹಾಕಿಕೊಂಡ ಕಡಿವಾಣ. ಇಂದಿನ ಕಾರ್ಯಕ್ರಮದಲ್ಲಿ ಓ ಗುರು ನಿಮ್ಮಲ್ಲಿರುವ ಏಳು ತಪ್ಪುಗಳನ್ನ ಹೇಳುವ ಪ್ರಯತ್ನ ಮಾಡ್ತಿದ್ದಾನೆ. ಈ ಏಳು ತಪ್ಪುಗಳನ್ನ ನೀವು ಮಾಡದೇ ಹೋದ್ರೆ ನಿಮ್ಮ ಗುರಿಯನ್ನ ನೀವು ಬೇಗ ಸಾಧಿಸಬಹುದು. ಅದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಾಹಿನಿಯನ್ನ ನೋಡ್ತಾ ಇದ್ರೆ ಈ ಕೂಡಲೇ ಕೆಳಗೆ ಇರುವಂತಹ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ ನಿಮ್ಮ ಮೊಬೈಲ್ಗೆ ಬರುತ್ತದೆ. ನಂಬರ್ ಒಂದು, ಬೇಗ ಬೇಗ ಗೆಲ್ಲಬೇಕು ಅಂತ ನಿರೀಕ್ಷೆ ಮಾಡಬೇಡಿ. ಇದು ಗೆಲ್ಲೋದರ ಬಗ್ಗೆ ನಿಮ್ಮ ನಂಬಿಕೆ ಮತ್ತು ಪ್ರೇರಣೆಗೆ ಕಲ್ಲು ಬೀಳೋ ಹಾಗೆ ಮಾಡುತ್ತೆ. ನೀವು ಬೇಗ ಬೇಗ ಗೆಲ್ಲಬೇಕು, ರಿಸಲ್ಟ್ ಬೇಗ ಬರಬೇಕು ಅಂತ ನಿರೀಕ್ಷೆ ಮಾಡಿದ್ರೆ ನಿಮ್ಮ ಕನಸು ನನಸಾಗೋದು ಕಷ್ಟ ಆಗುತ್ತೆ. ತಾಳ್ಮೆಯಿಂದ ಕೆಲಸ ಮಾಡಿದ್ರೆ ಗೆಲ್ಲೋದು ಸುಲಭ. ನಂಬರ್ ಎರಡು, ಒಂದ್ಸಲ ಸೋತ್ರೆ ನನ್ನ ಕೈಲಾಗಲ್ಲ ಅಂತ ಬಿಟ್ಟು ಬಿಡಬೇಡಿ. ಸೋಲೋದು ಸಾಮಾನ್ಯ, ಆದ್ರೆ ನಾವು ಆ ಸೋಲನ್ನ ಯಾವ ತರ ತಗೋತೀವಿ ಅನ್ನೋದು ಮುಖ್ಯ. ನೀವು ಸೋಲೊಪ್ಪಿಕೊಂಡು ಮಾಡ್ತಾ ಇರೋದನ್ನ ಬಿಟ್ಟು ಬಿಡಬಹುದು ಅಥವಾ ಸೋತ್ರೂ ಪರವಾಗಿಲ್ಲ ಅಂತ ಮತ್ತೆ ಮುಂದುವರಿಯಬಹುದು. ನೀವು ಮುಂದುವರಿತೀನಿ ಅಂತ ತೀರ್ಮಾನ ಮಾಡಿದ್ರೆ ನಾನು ಯಾಕೆ ಸೋತೆ, ಈ ಸೋಲಿಂದ ಏನು ಕಲಿತೆ, ನಾನು ಯಾಕೆ ಇದನ್ನ ಶುರು ಮಾಡಿದೆ, ನನ್ನ ತರಾನೇ ಇನ್ನೊಬ್ರಿಗೆ ಆಗಿದ್ರೆ ಏನು ಹೇಳ್ತಿದ್ದೆ ಅಂತ ಒಮ್ಮೆ ಯೋಚನೆ ಮಾಡಿ ನೋಡಿ.
ನಂಬರ್ ಮೂರು, ನಿರೀಕ್ಷೆ ಮಾಡೋದನ್ನ ಬಿಡೋದು ಅಥವಾ ಅನಿರೀಕ್ಷಿತವಾದದ್ದಕ್ಕೆ ಪ್ಲಾನ್ ಮಾಡದೇ ಇರೋದು. ಅನಿರೀಕ್ಷಿತವಾಗಿ ಬರೋ ಅಡ್ಡಿಗೆ ಸಿದ್ಧ ಆಗಿದ್ರೆ ಯಾವಾಗಲೂ ಗೆಲ್ಲೋದು ಸುಲಭ. ಒಂದು ಗುರಿ ಸಾಧಿಸುವಾಗ ಏನೇನು ಅಡ್ಡಿ ಬರಬಹುದು, ಅದನ್ನ ನಿವಾರಿಸಿಕೊಳ್ಳೋಕೆ ಏನೇನು ಮಾಡಬೇಕು ಅಂತ ಮೊದಲೇ ಯೋಚನೆ ಮಾಡೋದು ಒಳ್ಳೆಯದು. ನಿಮ್ಮ ಗುರಿ ಸಾಧಿಸೋಕೆ ಬದ್ಧರಾಗಿ ಮುಂದುವರಿಯಬೇಕು. ನಂಬರ್ ನಾಲ್ಕು, ಬೋರ್ ಆಗುತ್ತೆ ಅಂದ್ಕೋಬೇಡಿ. ಜೀವನದಲ್ಲಿ ಬೇಕಾದ್ದನ್ನ ಸಾಧಿಸೋಕೆ ಹೊಸ ಅಧ್ಯಾಯ, ಹೊಸ ಯೋಚನೆ ಮತ್ತೆ ಹೊಸ ನಡವಳಿಕೆಯನ್ನ ಬೆಳೆಸಿಕೊಳ್ಬೇಕು. ಇವೆಲ್ಲ ರಾತ್ರೋರಾತ್ರಿ ಆಗುವಂಥದ್ದಲ್ಲ. ಕೆಲವೊಂದು ಕೆಲಸನ ಪದೇ ಪದೇ ಮಾಡಬೇಕಾಗುತ್ತೆ. ಬೋರ್ ಆಗುತ್ತೆ ಅನ್ಕೊಂಡ್ರೆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಕೆಡುತ್ತೆ. ನಂಬರ್ ಐದು, ಏನು ಸಾಧ್ಯ ಅಂತ ಕಲ್ಪನೆ ಮಾಡ್ಕೊಳ್ದೇ ಇರೋದು. ಏನೇನು ಸಾಧಿಸಬಹುದು ಅಂತ ಕಲ್ಪನೆ ಮಾಡಿಕೊಂಡ್ರೆ ಮಾತ್ರ ಯಾವುದೇ ಸಾಧನೆ ಸರಿಯಾಗಿ ಆಗೋದು. ನಮ್ಮ ಮೆದುಳಿಗೆ ಏನು ಸಾಧಿಸಬೇಕು, ಹೇಗೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಹೀಗೆ ಕಲ್ಪನೆ ಮಾಡಿಕೊಂಡಾಗ ನಿಮ್ಮ ಗುರಿ ಮತ್ತೆ ಕನಸನ್ನ ಸಾಧಿಸೋಕೆ ನಿಮ್ಮ ಆಂತರಿಕ ಶಕ್ತಿ ಸಿದ್ಧ ಆಗುತ್ತೆ. ಸಾಧ್ಯತೆಗೆ ಕಲ್ಪನೆ ಮಾಡಿಕೊಂಡ್ರೆ ಮನಸ್ಸು ಆಶಿಸುತ್ತೆ. ಆಗ ಮನಸ್ಸಿಗೆ ಒಳ್ಳೊಳ್ಳೆ ಯೋಚನೆ, ಭಾವನೆ ಬರುತ್ತೆ. ಇದಕ್ಕೆ ಮನಸ್ಸು ಏನು ಮಾಡಬೇಕು ಅನ್ನೋ ಕಲ್ಪನೆ ನೀವು ನಿಮ್ಮೊಳಗೆ ಇಟ್ಕೊಂಡಿರಲೇಬೇಕು. ನಂಬರ್ ಆರು, ಬೇರೆಯವರಿಂದ ಅಥವಾ ಜೀವನದ ಘಟನೆಗಳಿಂದ ಮನಸ್ಸನ್ನ ಕೆಡಿಸ್ಕೋಬೇಡಿ. ನಮ್ಮನ್ನ ನಾವು ಬೇರೆಯವರಿಗೆ ಹೋಲಿಸಿಕೊಳ್ಳೋದು ಅಥವಾ ನಮ್ಮ ಜೀವನದಲ್ಲಿ ಹೀಗಾಗೋಯ್ತು ಅಂತ ಬೇಜಾರು ಪಟ್ಕೊಳ್ಳೋದು ಮಾಡಿದ್ರೆ ನಮ್ಮ ಮನಸ್ಸು ಹಾಳಾಗುತ್ತೆ. ಒಳ್ಳೆಯದೇನು ಸಾಧಿಸೋಕೆ ಆಗಲ್ಲ. ಈಗ ಟೈಮ್ ಚೆನ್ನಾಗಿಲ್ಲ, ಇನ್ನೂ ತುಂಬಾ ಜನ ಇದನ್ನೇ ಮಾಡ್ತಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಇದು ಒಳ್ಳೆ ಐಡಿಯಾ ಅಲ್ಲ ಅಂದ್ರು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಕೆಟ್ಟು ಹೋಗುತ್ತೆ. ಹಾಗಾಗೋಕೆ ಬಿಟ್ರೆ ನೀವು ಗೆಲ್ಲೋಕ್ಕಾಗಲ್ಲ. ನಂಬರ್ ಏಳು, ಗುರಿ ಸಾಧಿಸೋಕೆ ಸಾಧ್ಯ ಆಗದೇ ಇರುವಂತ ಕ್ರಮಗಳನ್ನ ಕೈಗೊಳ್ಳಬೇಡಿ. ಯಾವಾಗಲೂ ಮಾಡದೇ ಇರೋ ಕೆಲಸ ಮಾಡೋಕೆ ಹೊರಟಾಗ ಕೈಲಾಗದೇ ಇರೋ ಕ್ರಮಗಳನ್ನ ಮುಂದಿಟ್ಕೋಬೇಡಿ. ನೀವು ಸಾಧಿಸಬೇಕು ಅನ್ನೋ ಗುರಿಗಳು ಸಾಧ್ಯನಾ ಅಂತ ಯೋಚನೆ ಮಾಡಿ. ಕೈಲಾಗಲ್ಲ ಅಂತ ನಿಮ್ಮ ಮನಸ್ಸು ಹೇಳಿದ್ರೆ ಆಗುತ್ತೆ ಅಂತ ಚಾಲೆಂಜ್ ಮಾಡಿ. ನಿಮ್ಮ ಕನಸು ಭಾವನೆ ಹಂಚ್ಕೊಳ್ಳೋಕೆ ಯಾರನ್ನಾದರೂ ಹುಡುಕಿಕೊಳ್ಳಿ. ಹಿಂದೆ ಗೆದ್ದಿರೋದನ್ನ ಮರಿಬೇಡಿ. ಈ ಏಳು ತಪ್ಪನ್ನ ಮಾಡದೇ ಇದ್ರೆ ಶಿಸ್ತು, ತಾಳ್ಮೆ, ಧೈರ್ಯ ನಿಮ್ಮನ್ನರಸಿ ಬರುತ್ತೆ. ಮತ್ತೆ ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಟು ಮುಂದುವರಿದ್ರೆ ಗೆಲುವು ಖಂಡಿತ ನಿಮ್ಮದಾಗುತ್ತೆ.
ಓಡು, ಓಡುತ್ತಿರು, ಹೊಸ ದಾರಿಗೆ, ಹೊಸ ಅಧ್ಯಯನಕ್ಕೆ, ಹೊಸ ಹೊಸ ಪರೀಕ್ಷೆಗೆ ನಿನ್ನ ನೊಡ್ಡಿಕೋ, ಹೊರಳು, ಹೊರಳಾಡುತ್ತಿರು. ಬದುಕು ಬೆಂದರೂ ಭಯಪಡಬೇಡ, ಮತ್ತೊಮ್ಮೆ ಕಣ್ತೆರೆ, ಏನೂ ಇಲ್ಲದ ನೀನು ಎಲ್ಲವನ್ನೂ ಪಡೆಯುವ ತಾಕತ್ತಿದೆ ಎನ್ನುವ ಸಂಕಲ್ಪ ಮಾಡು. ಬಂಜರಾಗಿರುವ ಬದುಕಲ್ಲೇ ಬೆಳೆ ಬೆಳೆಯುತ್ತೇನೆಂದು ಮುನ್ನುಗ್ಗು. ಬದುಕನ್ನ ಹಗುರವಾಗಿಯೂ ತಗೋಬೇಡ, ಗಂಭೀರ ಆಗಿಯೂ ತಗೋಬೇಡ, ಬದಲಾಗಿ ಚಾಲೆಂಜ್ ಆಗಿ ತಗೋ. ಮತ್ತೆ ಸಿಗ್ತೀನಿ, ಓ ಗುರುವೇ ಮಾತು ಕೇಳುತ್ತಿರು.